ಸೊ ಹಲೋ ಫ್ರೆಂಡ್ಸ್, ನಾನಿವತ್ತು measurement ಬ್ಲೌಸ್ ಇಂದ ಬ್ಲೌಸ್ ಯಾವ ಥರ ಈಸಿಯಾಗಿ ಕಟಿಂಗ್ ಮಾಡಬೇಕು ಈ ವಿಡಿಯೋಲ್ಲಿ ಪೂರ್ತಿಯಾಗಿ ಹೇಳ್ಕೊಡ್ತೀನಿ. ವಿಡಿಯೋ ನೀವು ಕೊನೆಗೆ ತನಕ ನೋಡಿ, ನಿಮಗೆ ಇದು ತುಂಬ ಈಸಿ ಮೆಥಡಲ್ಲಿ ಹೇಳ್ತೀನಿ. ನೀವು ಒಂದು ಸತಿ ವಿಡಿಯೋ ನೋಡಿದರೆ ನಿಮಗೆ ಒಂದೇ ಸತಿಯಲ್ಲಿ ಅರ್ಥ ಆಗುತ್ತೆ. ಅರ್ಥ ಆಗಿಲ್ಲ ಅಂದರೆ ಮತ್ತೆ ಒಂದು ಸತಿ ವಿಡಿಯೋ ನೋಡಿ, ಯಾವಾಗ ಅರ್ಥ ಆಗುತ್ತೆ ಅಷ್ಟು ತನಕ ನೋಡ್ತಾ ಇರಿ. ಆಮೇಲೆ ನೀವು ಸೇಮ್ ಇದೇ ಥರ ಕಟಿಂಗ್ ಮಾಡಿ, ಫಿಟ್ಟಿಂಗ್ ತುಂಬ ಪರ್ಫೆಕ್ಟಾಗಿ ಬರುತ್ತೆ. ಬನ್ನಿ ಫ್ರೆಂಡ್ಸ್, ಯಾವ ಥರ ಕಟಿಂಗ್ ಮಾಡಬೇಕು ನೋಡಿ ವಿಡಿಯೋನ. ಆಮೇಲೆ ನೋಡಿಬಿಟ್ಟು ನೀವು ನಿಮ್ಮ measurement ಅಲ್ಲಿ ಅಪ್ಲೈ ಮಾಡಿ. ಫಸ್ಟ್ ಕೆಳಗಡೆ ಒಂದು ಮಾರ್ಕ್ ಮಾಡಬೇಕು, ಹಾಫ್ ಇಂಚ್ ಈ ಥರ. ಹಾಫ್ ಇಂಚ್ಗಿಂತ ಜಾಸ್ತಿ ಇದ್ದರೆ ಫಸ್ಟ್ ಕಟಿಂಗ್ ಮಾಡಿ. ಇಲ್ಲಿ ಈ ಮಾರ್ಕಿಂದ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು ಅಷ್ಟೇ. ಇವಾಗ ನಿಮ್ಮದು ಲೆಂತ್ ಎಷ್ಟು ಇದೆ ಸೇಮ್ ನಾನು ಯಾವ ಥರ ಇಟ್ಕೋತಾ ಇದ್ದೀನಿ ಸೇಮ್ ಅದೇ ಥರ ನೀವು ಇಟ್ಕೊಡಿ. ಈ ಮಾರ್ಕಲ್ಲಿ ಇಟ್ಟಿದ್ದೀನಿ ಸೇಮ್. ಇಲ್ಲಿ ಶೋಲ್ಡರ್ ಜಾಯಿಂಟ್ ಇದೆ, ಹಾಫ್ ಇಂಚ್ ಎಕ್ಸ್ಟ್ರಾ ಮಾರ್ಜಿನ್ ಸ್ಟಿಚಿಂಗ್ಗೋಸ್ಕರ. ಮತ್ತು ಇದು ಸೈಡ್ದು ಈ ಥರ ಅದೇ ಮಾರ್ಕಿಂಗಲ್ಲಿ ಇಡಬೇಕು ಕೆಳಗಡೆದು. ಇಲ್ಲಿ ಸ್ಲೀವ್ ಜಾಯಿಂಟ್ ಇದೆ, ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ ಮಾರ್ಜಿಂಗು. ಇದು ಎರಡು ಮಾರ್ಕಿಂಗ್ ಆದಮೇಲೆ ಈ ಮಾರ್ಕಿಂಗ್ ಈ ಥರ ಸ್ಟ್ರೇಟ್ ಮಾಡಬೇಕು. ಇದು ಸ್ಟ್ರೇಟ್ ಆದಮೇಲೆ ಇವಾಗ ಶೋಲ್ಡರ್ ಮತ್ತು ನಿಮ್ಮದು ಚೆಸ್ಟ್ measurement ಅದು ಯಾವ ಥರ ಮೆಜರ್ ಮಾಡಬೇಕು ಅಂದರೆ, ಫಸ್ಟ್ ಪೀಸನ್ನ ಈ ಥರ ಇಡಿ, ಈ ಥರ ನೀಟಾಗಿ ಇಟ್ಕೊಂಡು ನೀಟಾಗಿ ಇದ್ದರೆ ಆಮೇಲೆ ನೀವು ಫಸ್ಟು ಶೋಲ್ಡರ್, ಈ ಶೋಲ್ಡರ್ ಮೆಜರ್ ಮಾಡಿ. ಈ ಥರ ನೀಟಾಗಿರಬೇಕು. ಆಮೇಲೆ ಶೋಲ್ಡರ್ ಮೆಜರ್ ಮಾಡಿ. ಇದ್ರದ್ದು ಶೋಲ್ಡರ್ ಎಲ್ಲ ಮಾರ್ಜಿನ್ ಸೇರಿ ಟ್ವೆಲ್ ಬರ್ತಾ ಇದೆ. ಆಮೇಲೆ ಚೆಸ್ಟ್ ಇದರಲ್ಲಿ ಟೋಟಲ್ ಟ್ವೆಂಟಿ ಒನ್ ಇಂಚ್ ಇದೆ, ಸೇಮ್ ಅಷ್ಟೇ ಇಡಬೇಕು. ಇಲ್ಲಿ ಟ್ವೆಲ್ ಅಂದರೆ ಎರಡು ಭಾಗ ಮಾಡಿದರೆ ಆರು ಇಂಚ್ ಬರುತ್ತೆ. ಮತ್ತು ಟ್ವೆಂಟಿ ಒನ್ ಇತ್ತು, ಕನ್ಫ್ಯೂಸ್ ಆಗಿದೆ. ನಿಮ್ಮದು ಎಷ್ಟು ಇರುತ್ತೆ ಅಷ್ಟೇ ಮೆಜರ್ ಮಾಡಿಕೊಂಡು ಮಾರ್ಕ್ ಮಾಡಬೇಕು.
ಟ್ವೆಂಟಿ ಒನ್ ಆ್ಯಂಡ್ ಹಾಫ್ ಇದೆ ಇದರಲ್ಲಿ. ಸೇಮ್ ಟ್ವೆಂಟಿ ಒನ್ ಆ್ಯಂಡ್ ಹಾಫ್ದು ಎರಡು ಭಾಗ ಮಾಡಿಕೊಂಡು ನಿಮ್ಮದು ಎಷ್ಟು ಬರುತ್ತೆ, ನಿಮ್ಮದು ಮೆಜರ್ಮೆಂಟಲ್ಲಿ ಎಷ್ಟು ಬರುತ್ತೆ ಅದರದ್ದು ಬ್ಯಾಕಿಂದ ಎರಡು ಭಾಗ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಬೇಕು. ಇದು ಚೆಸ್ಟ್ measurement ಆಯಿತು, ಅಪ್ಪರ್ ಚೆಸ್ಟ್ ಇದು. ಈ ಥರ ಎರಡು ಫೋಲ್ಡ್ ಮಾಡಬೇಕು. ಮತ್ತು ಕೆಳಗಡೆ ವೇಸ್ಟ್ ಮಾರ್ಕ್ ಫಸ್ಟ್ ಇದು ಒಂದು ಮಾರ್ಕ್ ಮಾಡಿ, ಮತ್ತು ಒನ್ ಇಂಚ್ ಡಾಟ್ಗೋಸ್ಕರ, ಯಾಕಂದರೆ ಬ್ಯಾಕಲ್ಲಿ ಡಾಟ್ ಬರುತ್ತೆ. ಈ ಮಾರ್ಕ್ಗೆ ಮತ್ತು ಈ ಮಾರ್ಕ್ಗೆ ಒಂದೇ ಒಂದೇ ಇಂಚ್ ಕೊಡಬೇಕು ಮಾರ್ಜಿಂಗು ಡಾಟ್ಗೋಸ್ಕರ. ಈ ಥರ ಮಾರ್ಕ್ ಮಾಡಬೇಕು. ಮತ್ತು ಈ ಮಾರ್ಕ್ಗೆ ಈ ಥರ ಕ್ರಾಸ್ ಪೀಸಲ್ಲಿ ನೀವು ನೋಡಿ ಎಷ್ಟು ಕ್ರಾಸ್ ಇಟ್ಟಿದ್ದಾರೆ, ಸೇಮ್ ಅಷ್ಟೇ ಕ್ರಾಸ್ ನೀವು ಇಡಬೇಕು. ನನ್ನ ಅಂದಾಜು ಪ್ರಕಾರ ಈ ಥರ ಕ್ರಾಸ್ ಇದೆ, ನಾನು ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಈ ಥರ ರೌಂಡ್ ಶೇಪು, ಈ ಥರ ರೌಂಡ್ ಶೇಪ್ ಬಂದಮೇಲೆ ನೀವು ಮೆಜರ್ ಮಾಡಬೇಕು. ಈ ಥರ ನಾನು ಯಾವ ಥರ ಮೆಜರ್ ಮಾಡ್ತೀನಿ ನೀವು ಅದೇ ಥರ ಮೆಜರ್ ಮಾಡಿ. ಸ್ಟಿಚಿಂಗ್ ಮಾರ್ಜಿನ್ ಇಷ್ಟು ಬಿಟ್ಟು ನೀವು ಈ ಥರ ಮೆಜರ್ ಮಾಡಬೇಕು. ನೋಡಿ, ಪರ್ಫೆಕ್ಟ್ ಇದೆ. ಇಲ್ಲಿ ಸ್ಟಿಚಿಂಗಲ್ಲಿ ಹೋಗುತ್ತೆ, ಪರ್ಫೆಕ್ಟ್ ಬರುತ್ತೆ. ಇದು ಪರ್ಫೆಕ್ಟ್ ಇದೆ. ಕಟಿಂಗ್ ಮಾಡೋ ಮುಂಚೆ ಡಾಟ್ ಮಾರ್ಕಿಂಗ್, ಇಲ್ಲಿ ಮಾರ್ಕ್, ಇದರದ್ದು ಎರಡು ಫೋಲ್ಡ್ ಮಾಡಬೇಕು. ಇಲ್ಲಿ ಡಾಟ್ ಬರುತ್ತೆ. ಈ ಥರ ಫೋರ್ ಆ್ಯಂಡ್ ಹಾಫ್ ಇಂಚ್ ತನಕ, ಫೋರ್ ಇಂಚ್ ತನಕ ಮಾರ್ಕ್ ಮಾಡಿ. ಫೋರು ಫೋರ್ ಆ್ಯಂಡ್ ಹಾಫು ಪರವಾಗಿಲ್ಲ, ದೊಡ್ಡ ಸೈಜಲ್ಲಿ ಫೋರ್ ಆ್ಯಂಡ್ ಹಾಫು, ಮೀಡಿಯಮ್ ಸೈಜಲ್ಲಿ ಫೋರ್ ಇಂಚ್ ಬರುತ್ತೆ. ಇವಾಗ ಒನ್ ಇಂಚಲ್ಲಿ ಇಲ್ಲಿ ಎಕ್ಸ್ಟ್ರಾ ಕೊಟ್ಟಿದ್ದೀರಾ, ಅದೇ ಒನ್ ಇಂಚ್ಗೆ ಎರಡು ಭಾಗ ಮಾಡಿಕೊಂಡು ಹಾಫ್ ಇಂಚ್ ಈ ಸೈಡು, ಹಾಫ್ ಇಂಚ್ ಈ ಸೈಡು, ಈ ಥರ ಡಾಟ್ ಮಾರ್ಕಿಂಗ್ ನೀವು ಮಾಡಬೇಕು ಈ ಥರ. ಇವಾಗ ಇದು ಆದಮೇಲೆ ನೀವು ಕಟಿಂಗ್ ಮಾಡಬೇಕು. ಬ್ಯಾಕ್ ಯಾವ ಥರ ಇದೆ ಸೇಮ್ ಅದೇ ಥರ ನೀವು ಕಟಿಂಗ್ ಮಾಡಿ. ಅರ್ಮೋಲ್ ಸೇಮ್ ಅದೇ ಥರ. ಸೈಡಲ್ಲಿ ನೀವು ಒನ್ ಆ್ಯಂಡ್ ಹಾಫ್ ಇಂದ ಟೂ ಇಂಚ್ ತನಕ ಮಾರ್ಜಿನ್ ಇಡಬಹುದು, ಪರವಾಗಿಲ್ಲ. ನೀವು ಸ್ಟಿಚಿಂಗ್ ಆದಮೇಲೆ ನಿಮಗೆ ಎಷ್ಟು ಬೇಕು ಅಷ್ಟು ಇಟ್ಟು ನೀವು ಕಟಿಂಗ್ ಮಾಡಿ. ಇಲ್ಲಿ ನಾಚ್ ಬ್ಯಾಕ್ ಕಟಿಂಗ್ ಆಗಿದೆ. ಬ್ಯಾಕ್ ಕಟಿಂಗ್ ಆದಮೇಲೆ ಎಲ್ಲರೂ ಫ್ರಂಟ್ ಕಟಿಂಗ್ ಹೇಳ್ತಾರೆ, ನಾನು ಬ್ಯಾ ಬೆಲ್ಟ್ ಬ್ಯಾಕ್ ಕಟಿಂಗ್ ಆದಮೇಲೆ ಬೆಲ್ಟ್ ಕಟಿಂಗ್ ಮಾಡೋಕ್ಕೆ ಹೇಳ್ತೀನಿ. ಬೆಲ್ಟ್ ಫಸ್ಟ್ ಕಟಿಂಗ್ ಮಾಡಿ, ಬ್ಯಾಕ್ ಆದಮೇಲೆ ಈ ಥರ ಇಡಬೇಕು. ಈ ಪೀಸಲ್ಲಿ ಸೈಜ್ ಬೆಲ್ಟ್ ಬಂದುಬಿಡುತ್ತೆ ಇದರಲ್ಲಿ ಅಂದರೆ ಫಸ್ಟ್ ನೀವು ಬೆಲ್ಟ್ ಕಟಿಂಗ್ ಮಾಡಿ. ಈ ಥರ ಈ ಥರ ಇಡಬೇಕು.
ಆಮೇಲೆ ನಾನು ಯಾವ ಥರ ಮಾರ್ಕಿಂಗ್ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ನೀವು ಮಾರ್ಕಿಂಗ್ ಮಾಡಿಕೊಂಡು ಬೆಲ್ಟ್ ಕಟಿಂಗ್ ಮಾಡಿ. ಫಸ್ಟ್ ಇಲ್ಲಿ ಮಾರ್ಕಿಂಗು, ಮತ್ತು ಕೆಳಗಡೆ ಒಂದು ಮಾರ್ಕಿಂಗು, ಇಲ್ಲಿ ಜಾಯಿಂಟ್ ಇದೆ, ಜಾಯಿಂಟಲ್ಲಿ will mark ಇದ್ದರೆ will mark hockey, will mark ಇಲ್ಲ ಅಂದರೆ ಇದು ಜಾಯಿಂಟ್ ಇದೆ, ಮತ್ತು ಅದೇ ಜಾಯಿಂಟ್ ನೋಡಿಕೊಂಡು ಮಾರ್ಕ್ ಮಾಡಿ ನೀವು ಈ ಥರ. ಮತ್ತು ಇಲ್ಲಿ ಸೈಡ್ ಜಾಯಿಂಟ್ ಇದೆ, ಅಲ್ಲಿ ಒಂದು ಮಾರ್ಕ್ ಮಾಡಿ ಈ ಥರ. ಇವಾಗ ಇದು ಬಂದ್ಬಿಡುತ್ತೆ ಜಾಯಿಂಟ್. ನೋಡಿ, ಇದು ಮೂರು ಕಡೆ ಹಾಫ್ ಹಾಫ್ ಇಂಚ್ ಮಾರ್ಜಿನ್ ಬಿಡಬೇಕು, ಈ ಸೈಡಲ್ಲಿ ಟೂ ಇಂಚ್ ಬಿಡಬೇಕು. ಎಷ್ಟು ನೀವು ಸೈಡಲ್ಲಿ ಬಿಟ್ಟಿದ್ದೀರಾ ಅಷ್ಟೇ ಬಿಡಬೇಕು. ಇವಾಗ ಫಸ್ಟ್ ಹಾಫ್ ಇಂಚ್ ಇಲ್ಲಿ ಬಿಡ್ತೀನಿ, ಹಾಫ್ ಇಂಚ್ ಇಲ್ಲಿ ಬಿಡ್ತೀನಿ, ಹಾಫ್ ಇಂಚ್ ಕೆಳಗಡೆ ಬಿಡ್ತೀನಿ, ಟೂ ಇಂಚ್ಗಿಂತ ಟೂ ಆ್ಯಂಡ್ ಹಾಫ್ ತನಕ ಸೈಡಲ್ಲಿ ಬಿಡಿ. ಇಲ್ಲಿ ನಾಚ್ ಹಾಕಿ, ಇದು ಮಾರ್ಕ್ ಗೊತ್ತಾಗುತ್ತೆ, ಇದು ಫ್ರಂಟಲ್ಲಿನೇ ಬರಬೇಕು. ಸೈಡಲ್ಲಿ ಫುಲ್ ಸ್ಟಿಚಿಂಗ್ ಆದಮೇಲೆ ನಿಮಗೆ ಎಷ್ಟು ಮಾರ್ಜಿನ್ ಬೇಕೋ ಅಷ್ಟು ಬಿಟ್ಟು ನೀವು ಕಟಿಂಗ್ ಮಾಡಿ. ಬೆಲ್ಟ್ ಕಟಿಂಗ್ ಆಗಿದೆ. ಇವಾಗ ಫ್ರಂಟ್ ತುಂಬ ಈಸಿಯಾಗಿ ಹೇಳ್ತೀನಿ. ಫಸ್ಟ್ ಇದು ಸ್ಟ್ರೇಟ್ ಮಾಡಿ. ಸ್ಟ್ರೇಟ್ ಆದಮೇಲೆ ನೀವು ಬ್ಯಾಕ್ ಪೀಸ್ ತಗೋಬೇಕು. ಈ ಥರ ಬ್ಯಾಕ್ ಪೀಸ್ ಇಡಬೇಕು. ಇದರಲ್ಲಿ ಸಿಂಪಲಾಗಿ ಈ ಥರ ಇಡಬೇಕು. ಆಮೇಲೆ ಫಸ್ಟ್ ನೀವು ಈ ಥರ ಮಾರ್ಕ್ ಮಾಡಿ, ಫ್ರಂಟ್ ಹುಕ್ ಇದ್ರೆ ಈ ಥರ ಮಾರ್ಕ್ ಮಾಡಿ. ಆಮೇಲೆ ನಿಮಗೆ ಎಷ್ಟೋ ಹುಕ್ ಆಯಿಕೋಸ್ಕರ ಬೇಕು ಮಾರ್ಜಿನ್ ಹಾಫ್ ಇಂಚ್, ಆ ಥರ ನೀವು ಮಾರ್ಜಿನ್ ಫಸ್ಟ್ ಕಟಿಂಗ್ ಮಾಡಿ. ಈ ಥರ ಕಟಿಂಗ್ ಆದಮೇಲೆ ನೀವು ಸೇಮ್ ಯಾವ ಥರ ಇದು ಬ್ಯಾಕ್ ಅರ್ಮೋಲ್ ಇದೆ ಸೇಮ್ ಅದೇ ಥರ ಕಟಿಂಗ್ ಮಾಡಿ. ಇದು ಬ್ಯಾಕ್ ಕಟಿಂಗ್ ಆದಮೇಲೆ ಇವಾಗ ಇದರಲ್ಲಿ ನೋಡಿ ಎಷ್ಟು ಇಂಚ್ದು ಡಾಟ್ ಹಾಕಿದ್ದಾರೆ ಬ್ಲೌಸಲ್ಲಿ. ನಿಮ್ಮ measurement ಬ್ಲೌಸಲ್ಲಿ ನೋಡಬೇಕು ಎಷ್ಟು ಇಂಚ್ದು ಡಾಟ್ ಇದೆ. ಅದು ನೋಡಿದ ಮೇಲೆ ಗೊತ್ತಾಗುತ್ತೆ ನಿಮಗೆ ಎಷ್ಟು ಇಡಬೇಕು. ಇಲ್ಲಿ ಒನ್ ಆ್ಯಂಡ್ ಹಾಫ್ಗಿಂತ ಒನ್ ಪಾಯಿಂಟ್ ಕಡಿಮೆ ಇದೆ. ಇಲ್ಲಿ ಬ್ಯಾಕ್ ಕಟಿಂಗ್ ಮಾರ್ಜಿನ್ ಇದೆ, ಅಲ್ಲಿಂದ one and half margin extra. ಇದು ಇಲ್ಲಿ ಬ್ಯಾಕ್ ಕಟಿಂಗ್ ಮಾಡಿದ್ದೀನಿ, ಹಾಫ್ ಇಂಚ್ ಇಲ್ಲಿ ಎಕ್ಸ್ಟ್ರಾ. ಇಲ್ಲಿ ಹಾಫ್ ಇಂಚ್ ಯಾಕಂದರೆ ಇದು ಅರ್ಮೋಲಲ್ಲಿ ಹಾಫ್ ಇಂಚ್ದು ಡಾಟ್ ಬರುತ್ತೆ, ಇಲ್ಲಿ ಒನ್ ಆ್ಯಂಡ್ ಹಾಫ್ದು, ಅದಕ್ಕೆ ಒನ್ ಆ್ಯಂಡ್ ಹಾಫ್. ಈ ಥರ ಫಸ್ಟು ಮಾರ್ಕ್ ಮಾಡಿ, ಇಲ್ಲಾಂದರೆ ಡೈರೆಕ್ಟಾಗಿ ಕಟಿಂಗ್ ಮಾಡೋಕ್ಕೆ ಬರೋದು ಬಂದರೆ ನೀವು ಕಟಿಂಗ್ ಮಾಡಿ.
ಈ ಥರ ನೀವು ಫಸ್ಟ್ ಕಟಿಂಗ್ ಮಾಡಿ ಈ ಸೈಡನ್ನು, ಮತ್ತು ಕೆಳಗಡೆದು ಸೇಮ್ ಬ್ಯಾಕ್ ಯಾವ ಥರ ಕಟಿಂಗ್ ಮಾಡಿದ್ದೀರಾ ಸೇಮ್ ಹಾಗೆ ಕಟಿಂಗ್ ಮಾಡಿ. ಇಷ್ಟು ಕಟಿಂಗ್ ಆದಮೇಲೆ ಇವಾಗ ನಿಮ್ಮದು ಬ್ಯಾಕ್ದು ಕೆಲಸ ಆಗಿದೆ. ಸೈಡಲ್ಲಿ ಇಡಿ, ಬೆಲ್ಟ್ ತಗೊಳ್ಳಿ. ಫಸ್ಟ್ ಬೆಲ್ಟ್ ಇದ್ರ ಮೇಲೆ ಸೇಮ್ ನಾನು ಯಾವ ಥರ ಇಡ್ತಾ ಇದ್ದೀನಿ ಸೇಮ್ ಹಾಗೆ ಇಡಬೇಕು ನೀವು. ಸೇಮ್ ಅದೇ ಥರ ಇದು ಕಟಿಂಗ್ ಮಾಡಿದ್ದೀನಿ ಯಾವ ಶೇಪಲ್ಲಿ ಅದೇ ಶೇಪಲ್ಲಿ ಮಾರ್ಕ್ ಮಾಡಿದ್ದೀನಿ. ಈ ಮಾರ್ಕಿಂಗ್ ತುಂಬಾ ಇಂಪಾರ್ಟೆಂಟ್, ನೆನಪಲ್ಲಿ ಇಡಬೇಕು ನೀವು, ಮುಂದೆ ಗೊತ್ತಾಗುತ್ತೆ ನಿಮಗೆ ಯಾವ ಥರ. ಇದು ಮಾರ್ಕಿಂಗ್ ಆದಮೇಲೆ ನೀವು ಫ್ರಂಟ್ ಲೆಂತ್ ನೋಡಿ, ಇಲ್ಲಿಂದ ಬೆಲ್ಟ್ ಜಾಯಿನ್ ಮಾಡಿದ್ದಾರೆ, ಅಲ್ಲಿಂದ ನೀವು ಮೆಜರ್ ಮಾಡಬೇಕು. ಇವಾಗ ನೋಡಿ ಇಲ್ಲಿಂದ ಬೆಲ್ಟ್ ಜಾಯಿನ್ ಇದೆ, ಈ ಥರ ಮೆಜರ್ ಮಾಡಿ. ಇದು ಫೋರ್ಟೀನ್ ಇದೆ, ಅದರಲ್ಲಿ ಒನ್ ಇಂಚ್ ಪ್ಲಸ್ ಮಾಡಬೇಕು. ಫೋರ್ಟೀನಲ್ಲಿ ಒನ್ ಇಂಚ್ ಪ್ಲಸ್ ಮಾಡಿದರೆ ಫಿಫ್ಟೀನ್ ಬರುತ್ತೆ. ನಿಮ್ಮದು ಎಷ್ಟು ಬರುತ್ತೆ ಅದರಲ್ಲಿ ಒನ್ ಇಂಚ್ ಪ್ಲಸ್ ಮಾಡಿಕೊಂಡು ಈ ಥರ ಮಾರ್ಕ್ ಮಾಡಿ. ಒನ್ ಇಂಚ್ ಪ್ಲಸ್ ಯಾಕಂದರೆ ಹಾಫ್ ಇಂಚ್ ಇಲ್ಲಿ ಮಾರ್ಜಿಂಗ್, ಹಾಫ್ ಇಂಚ್ ಇಲ್ಲಿ ಮಾರ್ಜಿಂಗ್. ಇದು ಅದು ಮಾರ್ಕಿಂಗ್ ಆದಮೇಲೆ ಈ ಥರ ಫಸ್ಟ್ ಸ್ವಲ್ಪ ಈ ಥರ ಸ್ಟ್ರೇಟ್ ಮಾಡಿ. ಇವಾಗ ನಿಮ್ಮದು ಡೆಡ್ ಏ ಇದು ಡಾಟ್ ಲೆಂತ್, ಈ ಡಾಟ್ ಲೆಂತ್ ನೋಡಿ, ಇಲ್ಲಿಂದ ಜಾಯಿಂಟ್ ಮಾಡಿದ್ದಾರೆ ಬೆಲ್ಟ್, ಅಲ್ಲಿಂದ ನೋಡಬೇಕು. ಟೋಟಲ್ ಫೋರ್ ಇಂಚ್ ಇದೆ ಡಾಟ್, ಫೋರ್ ಇಂಚಿದು ರೆಡಿ ಡಾಟ್ ಲೆಂತ್. ಅದರಲ್ಲಿ ಹಾಫ್ ಇಂಚ್ ಪ್ಲಸ್ ಮಾಡಿಕೊಂಡು ಫೋರ್ ಆ್ಯಂಡ್ ಹಾಫಲ್ಲಿ ಈ ಥರ ಮಾರ್ಕ್ ಮಾಡಬೇಕು. ಈ ಮಾರ್ಕ್ಗೂ ಸ್ವಲ್ಪ ಸ್ಟ್ರೇಟ್ ಈ ಥರ. ಇದು ಮಾರ್ಕ್ ಆದಮೇಲೆ ಇವಾಗ ಗ್ಯಾಪ್ ನೋಡಿ ಎಷ್ಟು ಗ್ಯಾಪ್ ಇದೆ ಡಾಟಲ್ಲಿ. ಇಲ್ಲಿಂದ ಈ ಥರ ಮೆಜರ್ ಮಾಡಿದರೆ four point two four point two ಇದೆ. ಈ ಮಾರ್ಕಿಂದ ಫೋರ್ ಪಾಯಿಂಟ್ ಟೂ, ನಿಮ್ಮದು ಎಷ್ಟು ಇರುತ್ತೆ ಅಷ್ಟೇ ನೀವು ಮಾರ್ಕ್ ಮಾಡಿ. ಈ ಮಾರ್ಕ್ ಆದಮೇಲೆ ಸೇಮು ಸ್ಟ್ರೇಟ್ ಈ ಥರ ಸ್ಕೇಲ್ ಇಡಬೇಕು, ಸ್ಟ್ರೇಟ್ ಇಡಬೇಕು. ಮತ್ತು ಇಲ್ಲಿಂದ ನೀವು ಎಷ್ಟು ಮೆಜರ್ ಮಾಡಿದ್ದೀರ ಡಾಟ್ದು ಅಷ್ಟೇ. ಒನ್ ಆ್ಯಂಡ್ ಹಾಫ್ಗಿಂತ ಒನ್ ಪಾಯಿಂಟ್ ಕಡಿಮೆ ಇತ್ತು, ಈ ಮಾರ್ಕಿಂದ ಒನ್ ಆ್ಯಂಡ್ ಹಾಫ್ಗಿಂತ ಒನ್ ಪಾಯಿಂಟ್ ಕಡಿಮೆ, ಮತ್ತು ಅದೇ ಒನ್ ಒನ್ ಆ್ಯಂಡ್ ಹಾಫ್ಗಿಂತ ಒನ್ ಪಾಯಿಂಟ್ ಕಡಿಮೆ ಈ ಸೈಡ್. ಈ ಥರ ಮಾರ್ಕ್ ಆದಮೇಲೆ ನಾನು ಯಾವ ಥರ ಮಾರ್ಕ್ ಮಾಡ್ತಾಯಿದ್ದೀನಿ ಸೇಮ್ ಹಾಗೆ ಮಾರ್ಕ್ ಮಾಡಿ, ಈ ಸೈಡ್ನು ಹಾಗೆ. ಈ ಥರ ಮಾರ್ಕ್ ಆದಮೇಲೆ ಇವಾಗ ನೀವು ಫ್ರಂಟ್ ತಗೊಳ್ಳಿ. ಫ್ರಂಟ್ ಯಾವ ಥರ ಇದೆ ಸೇಮ್ ಅದೇ ಥರ ಇಡಬೇಕು. ನೋಡಿ, ನಾನು ಯಾವ ಥರ ಇಡ್ತಾಯಿದ್ದೀನಿ ಸೇಮ್ ಹಾಗೆ ಇಡಿ, ಒಂಚೂರು ಹೆಚ್ಚು ಕಡಿಮೆ ಆಗಬಾರ್ದು. ಫಸ್ಟ್ ಈ ಥರ ನೀವು ಇಡಿ. ಹಾಫ್ ಇಂಚಲ್ಲಿ ಈ ಸ್ಟಿಚಿಂಗ್ ಮಾರ್ಜಿನ್ ಬಿಟ್ಟು ನಾನು ಯಾವ ಥರ ಇಡ್ತಾಯಿದ್ದೀನಿ ಸೇಮ್ ಹಾಗೆ ಇಡಿ ನೀವು. ಇಲ್ಲಿ ಸ್ಟಿಚಿಂಗ್ ಅಲ್ಲಿ ಹೋಗುತ್ತೆ ಹಾಫ್ ಇಂಚ್. ಇವಾಗ ಸೇಮ್ ಪರ್ಫೆಕ್ಟಾಗಿ ಇಟ್ಟಿದ್ದೀನಿ. ನಿಮ್ಮದು ಎಷ್ಟು ಡೀಪ್ ಇದೆ ಅದರಲ್ಲಿ ಮಾರ್ಕ್ ಮಾಡಿ. ನಿಮ್ಮ ಇಲ್ಲಿ ಡೀಪ್ ಬರ್ತಾ ಇದೆ, ಅಲ್ಲಿ ಒಂದು ಮಾರ್ಕ್ ಮಾಡಿದ್ದೀನಿ. ಮತ್ತು ಈ ಥರ ಇಲ್ಲಿ ಬೆಲ್ಟ್ ಜಾಯಿಂಟ್ ಇದೆ, ಅಲ್ಲಿ ಒಂದು ಮಾರ್ಕ್. ಇಲ್ಲಿಂದ ಒನ್ ಇಂಚ್ ಎಕ್ಸ್ಟ್ರಾ ಕೆಳಗಡೆ ಮಾರ್ಕ್ ಮಾಡಬೇಕು, ಒನ್ ಇಂಚ್. ಈ ಒನ್ ಇಂಚ್ ಯಾಕಂದರೆ ಹಾಫ್ ಇಂಚ್ ಇಲ್ಲಿ ಡಾಟಲ್ಲಿ ಹೋಗುತ್ತೆ, ಇಲ್ಲಿ ಡಾಟ್ ಬರುತ್ತೆ, ಹಾಫ್ ಇಂಚ್ ಇಲ್ಲಿ ಸ್ಟಿಚಿಂಗ್ಗೋಸ್ಕರ, ಅದಕ್ಕೆ ಒನ್ ಇಂಚ್. ಈ ಥರ ಮಾರ್ಕಿಂಗ್ ಆದಮೇಲೆ ನೀವು ಫಸ್ಟ್ ಇಲ್ಲಿ ಟೋಟಲ್ ಟೂ ಇಂಚ್ ಈ ಥರ ಟೋಟಲ್ ಮಾರ್ಕ್ ಮಾಡಿದ್ದೀರಾ. ಇಲ್ಲಿ ಟೂ ಇಂಚ್ ಸೈಡಲ್ಲಿ ಟೂ ಇಂಚ್ ಮಾರ್ಜಿನ್ ಇಟ್ಟಿದ್ದೀರಾ ಅದಕ್ಕೆ. ಇವಾಗ ನಿಮಗೆ ಈ ಬ್ಲೌಸಲ್ಲಿ ಡಾಟ್ ಇಲ್ಲ, ಅದಕ್ಕೆ ಈ ಮಾರ್ಕಿಂದ ಒನ್ ಇಂಚ್ ಎಕ್ಸ್ಟ್ರಾ, ಇದು ಟೋಟಲ್ ಟೂ ಇಂಚ್ ತನಕ ಒನ್ ಇಂಚ್ ಮಾರ್ಕ್ ಮಾಡಿದ್ದೀನಿ. ಆಮೇಲೆ ಇಲ್ಲಿಂದ ಯಾವ ಥರ ಶೇಪ್ ಬರುತ್ತೆ ಆ ಥರ ಶೇಪ್ ಮಾರ್ಕೊಂಡು ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡ್ತೀನಿ. ನಿಮಗೆ ಇಲ್ಲಿ ಡಾಟ್ ಬೇಕಿದ್ರೆ ನೀವು ಒನ್ ಆ್ಯಂಡ್ ಹಾಫು ಈ ಮಾರ್ಕಿಂದ ಬಿಡಬೇಕು. One and half two inch ತನಕ ಒನ್ ಆ್ಯಂಡ್ ಹಾಫು. ಆಮೇಲೆ ಯಾವ ಥರ ಶೇಪ್ ಬರುತ್ತೆ ಆ ಥರ ಶೇಪಲ್ಲಿ ಮಾರ್ಕ್ ಮಾಡಿಕೊಂಡು ಕಟಿಂಗ್ ಮಾಡಿ. ಇವಾಗ ಇದರಲ್ಲಿ ಡಾಟ್ ಇಲ್ಲ, ಅದಕ್ಕೆ ಡಾಟ್ ಕೊಡ್ತಾ ಇಲ್ಲ. ಈ ಥರ ಮಾರ್ಕಿಂಗ್ ಆದಮೇಲೆ ನೀವು ಈ ಮಾರ್ಕಿಂಗ್ ಈ ಥರ ಮಾಡಬೇಕು. ನೋಡಿ, ಈ ಥರ ಮಾರ್ಕಿಂಗ್ ಆದಮೇಲೆ ಇವಾಗ ನಾನು ಯಾವ ಶೇಪಲ್ಲಿ ಕಟಿಂಗ್ ಮಾಡ್ತೀನಿ ಅದೇ ಥರ ಶೇಪ್ ನೀವು ಕೊಟ್ಟು ಕಟಿಂಗ್ ಮಾಡಿ. ನೋಡಿ, ಇಲ್ಲಿ ನೋಡಿ ಇಷ್ಟೇಟ್ ಇದೆ, ನಾನು ಸ್ವಲ್ಪ ಈ ಥರ ರೌಂಡ್ ಶೇಪು ಕೊಡ್ತಾಯಿದ್ದೀನಿ, ಚೆನ್ನಾಗಿ ಕಾಣಿಸುತ್ತೆ. ಅದಕ್ಕೆ ಇಲ್ಲಿ ಸ್ವಲ್ಪ ಹೆಚ್ಚು ಕಡಿಮೆ ಮಾರ್ಕಿಂಗಲ್ಲಿ ಆಗಿದೆ, ಅದು ನಾನು ಕಟಿಂಗ್ ಮಾಡುವಾಗ ಸರಿಯಾಗಿ ಮಾಡ್ತೀನಿ. ಇದು ನೋಡಿ ಎಷ್ಟು ನೀಟಾಗಿ ಬಂದಿದೆ. ಇವಾಗ ಇಲ್ಲಿ ನಾಚ್ ಮತ್ತು ಇಲ್ಲಿ ನಾಚ್ ಇದು ಆಯಿತು. ಮತ್ತು ಈ ಮಾರ್ಕಿಂದ one inch one point two ಮೇಲೆ ಮಾರ್ಕ್ ಮಾಡಬೇಕು. ಇವಾಗ ನೀವು ಬೇಕಿದ್ದರೆ ನೀವು ಮೆಜರ್ ಮಾಡಿ, ನಿಮ್ಮದು ಡಾಟು ಎಷ್ಟು ಇದೆ ಅಷ್ಟೇ ಮೆಜರ್ ಮಾಡಿಕೊಂಡು ಮಾರ್ಕ್ ಮಾಡಿ. ನಾನು ನನಗೆ ಸೇಮ್ ಇಷ್ಟೇ ಇದೆ, ನನ್ನ ಪ್ರಾಕ್ಟೀಸ್ ಇದೆ, ಅದಕ್ಕೆ ನನಗೆ ಗೊತ್ತಾಗಿದೆ. ನೋಡಿ ಇಲ್ಲೇ ಬಂದಿದೆ. ಇದು ಮಾರ್ಕಿಂಗ್ ಆದಮೇಲೆ ಇಲ್ಲಿಂದ ರೌಂಡ್ ಸ್ಟಾರ್ಟ್ ಆಗಿದೆ. ನೋಡಿ ಇಲ್ಲಿಂದ ಸ್ಟಾರ್ಟ್ ಆಗಿದೆ, ಇಲ್ಲಿ ಎಂಡ್ ಆಗಿದೆ. ಅದರದ್ದು ಸೆಂಟರಲ್ಲಿ ಈ ಥರ ಈ ಥರ ಮಾರ್ಕ್ ಆದಮೇಲೆ ಅದನ್ನು ನೀವು ಈ ಸೈಡ್ದು ಮೆಜರ್ ಮಾಡಿ ಎಷ್ಟು ಇದೆ ಅಷ್ಟೇ ನೀವು ಮಾರ್ಕ್ ಮಾಡಬೇಕು. ಈ ಥರ ಮಾರ್ಕಿಂಗ್ ಆದಮೇಲೆ ನೀವು ಎಷ್ಟು ಹಿಡಿತೀರಾ ಡಾಟು ಅಷ್ಟೇ ಹಿಡ್ಕೊಂಡು ಇವಾಗಲೇ ಈ ಥರ ಫಸ್ಟ್ ನೀವು ಫ್ರಂಟ್ ಕಟಿಂಗ್ ಮಾಡಿ. ಈ ಥರ ಇಲ್ಲಿ ಬರ್ತಾ ಈ ಥರ ಕಟಿಂಗ್ ಮಾಡಬೇಕು. ಆಮೇಲೆ ಇಲ್ಲಿ ನಾಚ್ ಮಾಡಿ. ಈ ನಾಚ್ ಆದಮೇಲೆ ಫ್ರಂಟ್ ಮೆಜರ್ ಮಾಡಬೇಕು ನೀವು. ಫ್ರಂಟ್ ಅದು ಬ್ಯಾಕ್ ಚೆಸ್ಟ್ ಮೆಜರ್ ಮಾಡಿದ್ದೀರಾ, ಇವಾಗ ಫ್ರಂಟ್ ಚೆಸ್ಟ್ ಮೆಜರ್ ಮಾಡಬೇಕು. ಇದು ಒಂದು ಸೈಡ್ದು ಟೆನ್ ಆ್ಯಂಡ್ ಹಾಫ್ ಇದೆ, ಮತ್ತು ಈ ಸೈಡ್ದು ನೋಡಬೇಕು. ಯಾಕಂದರೆ ಒಂದು ಒಂದು ಬ್ಲೌಸಲ್ಲಿ ಸ್ವಲ್ಪ ಒಂದು side ten and half, ಒಂದು ಸೈಡು ಟೆನ್ ಇರುತ್ತೆ, ಇಲ್ಲಾಂದರೆ ಇಲೆವೆನ್ ಇರುತ್ತೆ. ಅದು ನೋಡಿ ಎರಡು ಸೇರಿ ಎರಡು ಭಾಗ ಮಾಡಿಕೊಂಡು ಮಾರ್ಕ್ ಮಾಡಬೇಕು. ಇದರಲ್ಲಿ ನೋಡಿ ಸೇಮ್ ಟೆನ್ ಆ್ಯಂಡ್ ಹಾಫ್ ಇದೆ, ಅದಕ್ಕೆ ಎಷ್ಟು ಹಿಡಿತೀನಿ ಡಾಟಲ್ಲಿ ಅಷ್ಟು ಹಿಡ್ಕೊಂಡು ಟೆನ್ ಆ್ಯಂಡ್ ಹಾಫಲ್ಲಿ ಮಾರ್ಕ್ ಮಾಡಿದ್ದೀನಿ. ನೀವು ಹಾಗೆ ಮಾಡಿ. ಇವಾಗ ಇದು ನಾಚ್. ಇವಾಗ ಈ ನಾಚ್ ಆದಮೇಲೆ ನೀವು ಇದರಲ್ಲಿನೂ ನೋಡಬೇಕು. ಇವಾಗ ಇಲ್ಲಿಂದ ಅಟ್ಯಾಚ್ ಇದೆ, ಸೇಮ್ ಮೆಜರ್ ಮಾಡ್ತಾ ಇದ್ದೀನಿ. ಈ ಸೈಡ್ ಜಾಯಿಂಟು ಅಲ್ಲಿಂದ ಮೆಜರ್ ಮಾಡ್ತಾ ಇದ್ದೀನಿ. ನೋಡಿ ಏಯ್ಟ್ ಆ್ಯಂಡ್ ಹಾಫ್ ಇದೆ. ಸೇಮ್ ಇಲ್ಲಿ ಫಸ್ಟ್ ಮೆಜರ್ ಮಾಡಬೇಕು. ಇಲ್ಲಿ ತ್ರೀ ಆ್ಯಂಡ್ ಹಾಫ್ ಈ ಸೈಡಿಂದ ಮೆಜರ್ ಮಾಡಿದರೆ three and half, same eight and half ಇಡಬೇಕು. ಇಲ್ಲಿ ತ್ರೀ ಆ್ಯಂಡ್ ಹಾಫಲ್ಲಿ ಮಾರ್ಕ್ ಮಾಡಬೇಕು. ಈ ಮಾರ್ಕ್ ಯಾಕಂದರೆ ಫ್ರಂಟಲ್ಲಿ ಸ್ವಲ್ಪ ಜಾಸ್ತಿ ಮಾರ್ಜಿಂಗ್ ಆಗುತ್ತೆ, ಬ್ಯಾಕಲ್ಲಿ ಸ್ವಲ್ಪ ಕಡಿಮೆ ಆಗುತ್ತೆ. ಅದಕ್ಕೆ ನೋಡ್ಕೊಡೋಕ್ಕೆ ಈ ಥರ ಮಾರ್ಕಿಂಗ್ ಮಾಡಬೇಕು. ಇವಾಗ ನೋಡಿ ನಾನು ಯಾವ ಥರ ಇಡ್ತಾ ಇದ್ದೀನಿ ಹಂಗೆ. ಇವಾಗ ನಾಚ್ ಟು ನಾಚ್ ಇಲ್ಲಿ ಇಟ್ಟಿದ್ದೀನಿ, ಈ ಮಾರ್ಕ್ ಟು ಮಾರ್ಕ್. ಇವಾಗ ಫ್ರಂಟ್ದು ಒಂದು ಸ ಅರ್ಧ ಇಂಚ್ ಎಕ್ಸ್ಟ್ರಾ ಇದೆ ಮಾರ್ಕಿ ಮಾರ್ಜಿಂಗ್. ಇವಾಗ ಬ್ಯಾಕಲ್ಲಿ ಯಾವ ಎಷ್ಟು ಮಾರ್ಜಿಂಗ್ ಇದೆ ಅಷ್ಟೇ ಅಲ್ಲಿ ಕಟಿಂಗ್ ಮಾಡ್ತೀನಿ. ಇವಾಗ ಫ್ರಂಟ್ ಮತ್ತು ಬ್ಯಾಕ್ದು ಮಾರ್ಜಿಂಗ್ ಪರ್ಫೆಕ್ಟ್ ಇದೆ. ಈ ಸ್ಟಿಚಿಂಗ್ ಮಾಡುವಾಗ ಆರಾಮಾಗಿ ಸ್ಟಿಚಿಂಗ್ ಮಾಡಬಹುದು. ಇವಾಗ ಫ್ರಂಟ್ ಮತ್ತು ಬ್ಯಾಕ್ ಕಟಿಂಗ್ ಆಗಿದೆ. ಸ್ಲೀವು ಎರಡು ಫೋಲ್ಡ್ ಮಾಡಬೇಕು ಈ ಥರ. ಕೆಳಗಡೆ ಫಸ್ಟ್ ನೀವು ಸ್ಟ್ರೇಟ್ ಮಾರ್ಕಿಂಗ್ ಮಾಡಿ, ಈ ಥರ ಒನ್ ಇಂಚ್ ಬಿಟ್ಟು ಹಾಫ್ ಇಂಚ್ ಬಿಟ್ಟು ನಿಮ್ಮ ಈ ಥರ ಸ್ಟ್ರೇಟ್ ಮಾರ್ಕಿಂಗ್ ಮಾಡಿ. ಇವಾಗ ನಿಮ್ಮದು ಸ್ಲೀವ್ಸ್ ಬ್ಯಾಕ್ ಪಾರ್ಟ್ದು ಇಡಬೇಕು ಈ ಥರ. ಇದು ನೋಡಿ ಬ್ಯಾಕ್ ಇದೆ, ಸೇಮ್ ಇದರಲ್ಲಿ ಇಟ್ಟಿದ್ದೀನಿ, ಹಿಂಗೆ ಇಟ್ಟಿದ್ದೀನಿ.
ನೋಡಿ, ಈ ಥರ ಇಟ್ಕೊಂಡು ಫಸ್ಟ್ ಇಲ್ಲಿ ಜಾಯಿಂಟ್ ಇದೆ, ಅಲ್ಲಿ ಒಂದು ಮಾರ್ಕ್, ಮತ್ತು ಫಿಟ್ಟಿಂಗ್ದು ಮಾರ್ಕ್, ಯಾವ ಥರ ಫಿಟ್ಟಿಂಗ್ ಇದೆ. ಇವಾಗ ಇಲ್ಲಿನೂ ಜಾಯಿಂಟ್ ಇದೆ, ಅಲ್ಲಿನೂ ಒಂದು ಮಾರ್ಕ್, ಈ ಥರ. ಇದು ಮಾರ್ಕಿಂಗ್ ಆದಮೇಲೆ ಇದೇ ಥರ ಇಡಬೇಕು. ಆಮೇಲೆ ಇಲ್ಲಿ ಸ್ಲೀವ್ಸ್ ಜಾಯಿಂಟ್ ಮಾಡಿದ್ದಾರೆ, ಅದೇ ಜಾಯಿಂಟಲ್ಲಿ ಒಂದು will mark ಹಾಕಬೇಕು. ನಿಮ್ಮ ಹತ್ರ will mark ಇಲ್ಲ ಅಂದರೆ ಆ ಜಾಯಿಂಟ್ ನೋಡಿಕೊಂಡು ಇಲ್ಲಿ ಮಾರ್ಕ್ ಮಾಡಿ. ಈ ಥರ ಮಾರ್ಕಿಂಗ್ ಆದಮೇಲೆ ಈ ಥರ ಫಸ್ಟ್ ಮಾರ್ಕಿಂಗ್ ಮಾಡಿ. ಆಮೇಲೆ ಇಲ್ಲಿನೂ ಹಾಫ್ ಇಂಚ್ ಮಾರ್ಜಿನ್ ಬಿಟ್ಟು ನೀವು ಕಟಿಂಗ್ ಮಾಡಿ. ಹಾಫ್ ಇಂಚ್ಗಿಂತ ಕಡಿಮೆ ನೀವು ಎಷ್ಟು ಸ್ಟಿಚಿಂಗಲ್ಲಿ ಮಾರ್ಜಿನ್ ತಗೊತೀರಾ ಅಷ್ಟು ಬಿಟ್ಟು ನೀವು ಕಟಿಂಗ್ ಮಾಡಿ. ಸೈಡಲ್ಲಿನೂ ಹಾಗೆ, ಸೈಡಲ್ಲಿ ಎರಡು ಇಂಚ್ ಬಿಟ್ಟಿದ್ದೀರಾ ಅಷ್ಟೇ ಬಿಟ್ಟು ಕಟಿಂಗ್ ಮಾಡಿ ನೀವು. ಆಮೇಲೆ ಈ ಮಾರ್ಕಿಂದ ಕೆಳಗಡೆ ಹಾಫ್ ಇಂಚ್ ಎಕ್ಸ್ಟ್ರಾ, ಹಾಫ್ ಇಂಚ್ಗಿಂತ ಜಾಸ್ತಿ ಇರಬಾರ್ದು, ಹಾಫ್ ಇಂಚ್ ಇರಬೇಕು. ಇಲ್ಲಿ ನಾಚ್ ಮತ್ತು ಈ ಸೆಂಟರಲ್ಲಿನೂ ನಾಚ್ ಓಪನ್ ಮಾಡಬೇಕು. ಅರ್ಮೋಲ್ ಶೇಪ್ ಒಂದು ಸ್ವಲ್ಪ ಈ ಥರ ಕಟಿಂಗ್ ಮಾಡಬೇಕು. ಆಮೇಲೆ ಫ್ರಂಟಲ್ಲಿ ಒಂದು ನಾಚ್ ಹಾಕಬೇಕು. ಈ ನಾಚ್ ಯಾಕಂದರೆ ಸ್ಲೀವ್ಸ್ ಅಟ್ಯಾಚ್ ಮಾಡುವಾಗ ಫ್ರಂಟಲ್ಲಿನೇ ಬರಬೇಕು, ಆ ಥರ ಮಾರ್ಕ್ ಇದೆ ಅಂದ್ಕೊಡಿ. ಇದು ಆದಮೇಲೆ ಇದರಲ್ಲಿನೂ ಒಂದು ವೀಲ್ ಮಾರ್ಕ್ ಹಾಕಿ. ಇವಾಗ ಬ್ಲೌಸ್ ಕಟಿಂಗ್ ಆಗಿದೆ. ಇವಾಗ ನೆಕ್ ನೆಕ್ ನೋಡಿ, ನೀವು ಶೋಲ್ಡರ್ ಮೆಜರ್ ಮಾಡಿಕೊಂಡು ನಿಮಗೆ ಯಾವುದು ನೆಕ್ ಇಷ್ಟ ನೀವು ಆ ನೆಕ್ ಇಡಬಹುದು. ನಿಮಗೆ ಯಾವ ನೆಕ್ ಇಷ್ಟ ಆ ಥರ ಈ ಥರ ನಾಚ್ ಮಾಡಿಕೊಂಡು ಸೇಮ್ ಅದೇ.